ಆಹಾರ ಅರಸಿ ಕಾಡಿನಿಂದ ನಾಡಿಗೆ ಬಂದಿದ್ದ ಕಾಡಾನೆ ಆಯತಪ್ಪಿ ಶೌಚಾಲಯದ ಗುಂಡಿಗೆ ಬಿದ್ದ ಘಟನೆ ಕರಡ ಗ್ರಾಮದಲ್ಲಿ ನಡೆದಿದೆ. ನರಿಯಂದಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ದಿನಬೆಳಗಾದರೆ ಕಾಡಾನೆಗಳದ್ದೇ ಸುದ್ದಿ. ಇಪ್ಪತ್ತಕ್ಕೂ ಹೆಚ್ಚು ಕಾಡಾನೆಗಳು ಕಾಫಿ ತೋಟಗಳನ್ನೇ ಆವಾಸ ಸ್ಥಾನವಾಗಿ ಮಾಡಿಕೊಂಡಿವೆ. ಕರಡ ಗ್ರಾಮದ ಕೀಮಲೆಕಾಡು ಎಂಬಲ್ಲಿ ಮುಂಜಾನೆ ವೇಳೆ ಕಾಡಾನೆಗಳ ಹಿಂಡು ಸಂಚರಿಸುತ್ತಿದ್ದಾಗ ಗ್ರಾಮದ ಪಟ್ರಪಂಡ ಜಗದೀಶ್ ಅಪ್ಪಯ್ಯ ಮಾಲೀಕತ್ವದ ಕೂರ್ಗ್ ಹೆರಿಟೇಜ್ ಹೋಂಸ್ಟೇ ಬಳಿಯ ಶೌಚಾಲಯದ ಗುಂಡಿಯೊಳಗೆ ಒಂದು ಕಾಡಾನೆ ಆಯತಪ್ಪಿ ಬಿದ್ದಿದೆ. ಎಷ್ಟೇ ಪ್ರಯತ್ನ ಪಟ್ಟರೂ ಅಲ್ಲಿಂದ ಮೇಲೇಳಲಾಗದೆ ಒಂಟಿಸಲಗ ಸಂಕಟ ಪಡ್ತಿತ್ತು. ಪಕ್ಕದಲ್ಲೇ ಇದ್ದ ಮತ್ತೊಂದು ಆನೆ ಗುಂಡಿಯಿಂದ ಮೇಲೆತ್ತಲು ಪ್ರಯತ್ನಿಸುತ್ತಿತ್ತು. ಕಾಡಾನೆಗಳ ಹಾವಳಿಯಿಂದ ಬೇಸತ್ತಿದ್ದ ಬೆಳೆಗಾರರು ಇಂದು ಅದೇ ಕಾಡಾನೆ ಗುಂಡಿಗೆ ಬಿದ್ದು ನರಳಾಡ್ತಿದ್ದ ದೃಶ್ಯ ಕಂಡು ಮರುಗುತ್ತಿದ್ರು. ತಕ್ಷಣ ಅರಣ್ಯ ಇಲಾಖೆಗೆ ವಿಷಯ ಮುಟ್ಟಿಸಿದ್ರು. ಆದ್ರೆ ಶತಪ್ರಯತ್ನ ಪಟ್ಟ ಆನೆ ಅರಣ್ಯಾಧಿಕಾರಿಗಳು ಸ್ಥಳಕ್ಕೆ ಬರುವಷ್ಟರಲ್ಲಿ ಒದ್ದಾಡಿ ಮೇಲೆದ್ದು ತೋಟದತ್ತ ತೆರಳಿತು. ಗುಂಡಿಯಿಂದ ಮೇಲೆದ್ದ ಕಾಡಾನೆ ತೋಟ ಸೇರಿದ ಬಳಿಕ ಸ್ಥಳಕ್ಕಾಗಮಿಸಿದ ಅರಣ್ಯ ಇಲಾಖೆಯವರು ಗುಂಪಿನಿಂದ ಬೇರ್ಪಟ್ಟಿದ್ದ ಆನೆಗಳನ್ನು ಒಟ್ಟಿಗೆ ಸೇರಿಸಿದ್ರು. ಈ ಸಂದರ್ಭ R F O Shivaram, D R F O Srinivas, E T F forester Devaraj, R R T ಹಾಗೂ ಕ್ಯಾಂಪ್ ಸಿಬ್ಬಂದಿಗಳು ಇದ್ದರು. ಈ ವ್ಯಾಪ್ತಿಯಲ್ಲಿ ಕಾಡಾನೆಗಳ ಓಡಾಟ ಹೆಚ್ಚಿದ್ದು, ಕಳೆದ ವರ್ಷ ಈ ಗ್ರಾಮದಲ್ಲೇ ಕಾಡಾನೆಯೊಂದು ಮರಿಗೆ ಜನ್ಮ ನೀಡಿತ್ತು. ಪಾಲಂಗಾಲದಲ್ಲಿ ಕಾಡಾನೆಯೊಂದು ಬಾವಿಗೆ ಬಿದ್ದು ಮೃತಪಟ್ಟಿತ್ತು. ಎಷ್ಟೇ ಸಮಸ್ಯೆ ಅನಾಹುತವಾದರೂ ಅರಣ್ಯ ಇಲಾಖೆ ಮಾತ್ರ ಎಚ್ಚೆತ್ತುಕೊಳ್ಳದಿರುವುದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ.